S news, ಇದು ನಿಮ್ಮ ಧ್ವನಿ.
ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ನೀಡಿ Indira Priyadarshini central school English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗಳಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣವುಳ್ಳ ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾವಿಧಾನ ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಭರವಸೆ. ನವೀಕರಿಸಲಾದ science lab, maths lab, computer lab ಮತ್ತು ಲೈಬ್ರರಿ ಸೌಲಭ್ಯ ಹೊಂದಿದೆ. ಮಕ್ಕಳ ಬರವಣಿಗೆಗೆ ಲುಸಿಡಾ ಮತ್ತು ಕರ್ಸಿವ್ ಹ್ಯಾಂಡ್ರೈಟಿಂಗ್ಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಪಠ್ಯೇತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಲೇಖನ, ನೃತ್ಯ, ಕ್ವಿಜ್ ಕಾಂಪಿಟೇಷನ್ಗಳ ಕುರಿತು ವಿಶೇಷ ತರಬೇತಿ ನೀಡಲಾಗುತ್ತದೆ. ಉತ್ತಮ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಶಾಲಾ ವಾಹನ ಸೌಲಭ್ಯ ಮತ್ತು ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಬಾಲಕ ಹಾಗೂ ಬಾಲಕಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ಗಳ ಸೌಲಭ್ಯವಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Indira Priyadarshini central school English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five three five seven zero one nine, nine nine zero zero eight four six seven five five, nine six one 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 nine eight six five nine, nine three five three six six four zero seven zero.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ವಾರ್ತೆಗಳ
ಮೀನಾಳ ಹತ್ಯೆ ಅತ್ಯಂತ ದುರ್ಭರ ಘಟನೆ. ಇಂಥ ವಿಕೃತ ವ್ಯಕ್ತಿಗಳು ಈ ಸಮಾಜದ ಉತ್ಪನ್ನಗಳು. ಜೆಎಂಎಸ್. ತುರ್ವಿಹಾಳದಲ್ಲಿ ಬಸವಣ್ಣ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಅಬಲೆಯರನ್ನು ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿಗೆ ಒತ್ತಾಯಿಸಿ ಕೆಆರ್ಎಸ್ ಪಕ್ಷದಿಂದ ಹಾಸನ್ ಚಲೋ. ಮೊನ್ನೆಯ ಅಲ್ಪ ಮಳೆ ನಗರದ ಗಟಾರದ ಪರಿಸ್ಥಿತಿ ಸೂಚಿಸಿತು. ನಗರಸಭೆ ಎಚ್ಚರ ವಹಿಸಬೇಕು. ನಗರದ ಕಾರುಣ್ಯಾಶ್ರಮದಲ್ಲಿ ಮಾದಿಗ ಮಹಾಸಭಾ ಅಧ್ಯಕ್ಷರಾದ ಎ ಬಾಲಸ್ವಾಮಿ ಕೊಡ್ಲಿಯವರ ಹುಟ್ಟುಹಬ್ಬ ಆಚರಣೆ.
ವಾರ್ತೆಗಳ ವಿವರ. ಕೊಡಗಿನ ಸೊರ್ಲಬ್ಬಿ ಗ್ರಾಮದಲ್ಲಿ ನಡೆದ ಅತ್ಯಂತ ದುರ್ಭರ ಘಟನೆಯನ್ನು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಹದಿನಾರನೇ ವಯಸ್ಸಿನ ಹತ್ತನೇ ತರಗತಿಯ ಬಾಲಕಿ ಮೀನಾಳನ್ನು ಪ್ರಕಾಶ್ ಅಲಿಯಾಸ್ ಓಂ ಪ್ರಕಾಶ್ ಹತ್ಯೆ ಮಾಡಿದ್ದಾನೆ. ಇದು ಅತ್ಯಂತ ಹೇಯ ಕೃತ್ಯ. ಕೂಡಲೇ ಅವನನ್ನು ಬಂಧಿಸಿ ತನಿಖೆಗೆ ಒಳಪಡಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಜನವಾದಿ ಮಹಿಳಾ ಸಂಘಟನೆ ಒತ್ತಾಯಿಸುತ್ತದೆ.
ಈ ಹಂತಕ ಆ ಪುಟ್ಟ ಬಾಲಕಿಯ ರುಂಡ ಕತ್ತರಿಸಿ ಹಾಕಿದ್ದಾನೆಂದು ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದೆ. ಅಪ್ರಾಪ್ತ ವಯಸ್ಕಳಾದ ಆಕೆಯನ್ನು ಮೂವತ್ತೈದು ವರ್ಷದ ವ್ಯಕ್ತಿಯೊಂದಿಗೆ ಮದುವೆ ಮಾಡಲು ಹೊರಟ ಪೋಷಕರಿಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಬಾಲ್ಯ ವಿವಾಹ ಕಾನೂನು ಬಾಹಿರವೆಂದು ಮನವರಿಕೆ ಮಾಡಿಕೊಟ್ಟ ನಂತರ ಮದುವೆಯನ್ನು ಮುಂದೂಡಲಾಗಿತ್ತು. ಮದುವೆಯಾಗಬೇಕಿದ್ದ ಆ ವ್ಯಕ್ತಿಯೇ ರೋಷದಿಂದ ಆ ಬಾಲಕಿಯನ್ನು ಕೊಲೆಗೈದಿದ್ದಾನೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಗಿದ್ದು, ಈ ಬಾಲಕಿ ನೂರಕ್ಕೆ ನೂರು ಅಂಕ ಗಳಿಸಿ ಎಲ್ಲರ ಮೆಚ್ಚುಗೆ ಪಡೆದುಕೊಂಡಿದ್ದಾಳೆ. ಮಗು ಸಂತೋಷದಲ್ಲಿರುವಾಗಲೇ ವಿಕೃತ ಮನಸ್ಸಿನ ಓಂಕಾರಪ್ಪ ಅಲಿಯಾಸ್ ಪ್ರಕಾಶ್ ಅವಳನ್ನು ಎಳೆದೊಯ್ದು ನಿರ್ದಯವಾಗಿ ರುಂಡ ಕತ್ತರಿಸಿ ಮುಂಡವನ್ನು ಬೇರೆ ಮಾಡಿ ಅಕ್ಷರಶಃ ರಾಕ್ಷಸನಂತೆ ಹಟ್ಟಹಾಸಗೈದಿದ್ದಾನೆ. ಈ ಘಟನೆ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದೆ. ಕರ್ನಾಟಕವೇ ತಲೆ ತಗ್ಗಿಸುವಂತೆ ಆಗಿದೆ. ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೆ ನಲುಗುತ್ತಿರುವಾಗಲೇ ಕೊಡಗಿನ ಬಾಲಕಿಯ ಈ ಘಟನೆ ಸಂಭವಿಸಿದೆ. ಇದೇ ಈಗ ಆರೋಪಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆಂದು ವರದಿಗಳು ಬರುತ್ತಿವೆ. ಇಂತಹ ವಿಕೃತ ವ್ಯಕ್ತಿಗಳು ಈ ಸಮಾಜದ ಉತ್ಪನ್ನಗಳು. ರಾಜ್ಯದಲ್ಲಿ ಹಿಂಸೆ ದೌರ್ಜನ್ಯಗಳು ಅನಿಯಂತ್ರಿತವಾಗಿ ನಡೆಯುತ್ತಿದ್ದು, ಇವುಗಳ ಬಗ್ಗೆ ಸರ್ಕಾರ ಇನ್ನಷ್ಟು ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕೆಂದು ಸಂಘಟನೆ ಒತ್ತಾಯಿಸುತ್ತದೆ. ಮಹಿಳೆಯರ ವಿರುದ್ಧ ನಡೆಯುತ್ತಿರುವ ಹಿಂಸೆ ದೌರ್ಜನ್ಯಗಳನ್ನು ತಡೆಗಟ್ಟಲು ರಾಜ್ಯದಲ್ಲಿ ಉಗ್ರಪ್ಪ ಸಮಿತಿ ನೀಡಿದ ವರದಿಯನ್ನು ಈಗಲಾದರೂ ಕೈಗೆತ್ತಿಕೊಂಡು ಜಾರಿಗೆ ಅಗತ್ಯವಾದ ಕ್ರಮ ಕೈಗೊಳ್ಳಬೇಕೆಂದು ರಾಜ್ಯ ಸರ್ಕಾರವನ್ನು ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷೆ ಶಕುಂತಲಾ ಪಾಟೀಲ್, ಕಾರ್ಯದರ್ಶಿ ವರಲಕ್ಷ್ಮಿ ಒತ್ತಾಯಿಸಿದ್ದಾರೆ.
ಕರ್ನಾಟಕದಲ್ಲಿ ಇತ್ತೀಚೆಗೆ ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗುತ್ತಿದ್ದು, ಇದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳು ಯಾವುದೂ ಕೈಗೊಳ್ಳುತ್ತಾ ಇಲ್ಲ. ಮತ್ತು ಪ್ರಜ್ವಲ್ನ ಪೆನ್ಡ್ರೈವ್ ಪ್ರಕರಣದಿಂದಾಗಿ ಸಾವಿರಾರು ಮಹಿಳೆಯರ ಮಾನಹರಣವಾಗಿದೆ. ಕರ್ನಾಟಕ ರಾಜ್ಯ ತಲೆತಗ್ಗಿಸುವಂಥ ಕೆಲಸವಾಗಿದೆ. ಹಾಗೂ ನಿನ್ನೆ ನಡೆದಂಥ ಒಂದು ಘಟನೆಯು, ಮೀನಾ ಎಂಬ ವಿದ್ಯಾರ್ಥಿನಿಯು ಎಸ್ ಎಲ್ ಸಿ ಓದುತ್ತಿದ್ದು ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಾಳೆ. ಅವಳ ಎಂಗೇಜ್ಮೆಂಟ್ ಸಹಿತ ಆಗಿತ್ತು. ಹದಿನಾರು ವರ್ಷದ ಯುವತಿಯ ಯುವತಿಗೆ ಮೂವತ್ತೆರಡು ವರ್ಷದ ಯುವಕನೊಂದಿಗೆ ಒಂದು ಮದುವೆ ಫಿಕ್ಸ್ ಆಗಿರುತ್ತೆ. ಆದರೆ ಅದು ಕಾನೂನು ಪ್ರಕಾರ ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿ I C D S ಇಲಾಖೆಯವರು ಅದನ್ನು ಕಟ್ಟುನಿಟ್ಟಾಗಿ ಬ ಮದುವೆಯನ್ನು ಮುಂದಕ್ಕೆ ದು ಮುಂದೂಡಲಾಗುತ್ತದೆ. ಆದರೆ ಅವನು ಕೋಪಗೊಂಡು ಆ ಹುಡುಗಿಯ ರುಂಡವನ್ನೇ ಕತ್ತರಿಸಿ ಅವನು ನಾಪತ್ತೆಯಾಗುತ್ತಾನೆ. ಈ ಥರ ಪ್ರಕರಣಗಳು ನಡೆದಾಗ ಸರ್ಕಾರಗಳು ಕಣ್ಣು ಮುಚ್ಚಿಕೊಂಡು ಕುಳಿತಿರ್ತವೆ ಹೊರತು ಹೌದು ಅವ್ರನ್ನ ಹಿಡಿದು ಕಠಿಣ ಶಿಕ್ಷೆ ಕೊಡಬೇಕು, ಕಾನೂನು ಕ್ರಮ ಜರುಗಿಸಬೇಕು ಅನ್ನೋದೇ ಇರೋದಿಲ್ಲ. ಆದ್ದರಿಂದ ನಾವು ಜನವಾದಿ ಮಹಿಳಾ ಸಂಘಟನೆಯಿಂದ ಆಗ್ರಹಿಸುತ್ತಿದ್ದೇವೆ, ಈ ಕೊಲೆಗಡುಕರಿಗೆ, ಇಂತಹ ಕೆಲಸ ನೀಚರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಕಠಿಣ ಶಿಕ್ಷೆ ಆಗಬೇಕು. ಕಾನೂನು ಯಾವುದೇ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡು ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ಈಗಿನ ಸಂಸತ್ ಮಾದರಿಯನ್ನು ಹನ್ನೆರಡನೇ ಶತಮಾನದಲ್ಲಿಯೇ ಯೋಚಿಸಿ ಅನುಭವ ಮಂಟಪವೆಂಬ ಹೆಸರಿನೊಂದಿಗೆ ಕಾರ್ಯರೂಪಕ್ಕೆ ತಂದ ದಾರ್ಶನಿಕ ಬಸವಣ್ಣ ಎಂದು ಶಾಸಕ ಆರ್ ಬಸನಗೌಡ ತುರ್ಯಾಲ್ ಅವರು ಹೇಳಿದರು.
ಸ್ಥಳೀಯ ಶಂಕರಲಿಂಗೇಶ್ವರ ದೇವಸ್ಥಾನದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಜಗಜ್ಯೋತಿ ಬಸವೇಶ್ವರರ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಸವಣ್ಣನವರು ತಮ್ಮ ವಚನಗಳಿಂದಲೇ ಜಗತ್ತಿಗೆ ಪ್ರಸಿದ್ಧಿಯಾದ ಮಹಾಜ್ಞಾನಿ. ನಮ್ಮ ನಾಡಿನಲ್ಲಿ ಜನಿಸಿರುವುದು ನಮ್ಮೆಲ್ಲರ ಭಾಗ್ಯ ಎಂದರು. ಶಂಕರಲಿಂಗೇಶ್ವರ ದೇವಸ್ಥಾನದಿಂದ ಪಟ್ಟಣದ ವಿವಿಧ ಬೀದಿಗಳಲ್ಲಿ ಬಸವೇಶ್ವರರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರ ಮೆರವಣಿಗೆ ನಡೆಯಿತು. ಅಮರಗುಂಡಯ್ಯ ಶಿವಾಚಾರ್ಯರು ಮಾತನಾಡಿ, ವಚನಗಳ ಮೂಲಕವೇ ಜಾತಿ ಅಸಮಾನತೆ ವಿರುದ್ಧ ದನಿ ಎತ್ತಿದ ಮಹಾನ್ ಪುರುಷರು. ಇವರು ತಮ್ಮ ಕಾಲದಲ್ಲಿಯೇ ಮಹಿಳೆಯರಿಗೆ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ದೊರೆಯುವಂತೆ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾದಯ್ಯ ಗುರುವಿನ್, ಗುಂಡಯ್ಯ ಅಪ್ಪಾಜಿ, ಚಿದಾನಂದಯ್ಯ ಗುರುವಿನ್, ಮಲ್ಲನಗೌಡ ದೇವ್ರಮನಿ, ಫಾರೂಕ್ ಸಾಬ್, ಉಮರ್ ಸಾಬ್, ಆರ್ ಶಿವನಗೌಡ, ಶರಣಬಸವ ರಡ್ಡೇರ್, ಶರಣಬಸವ ಗಡೇದ್, ಶಾಮೀದ್ ಸಾಬ್ ಚೌಧರಿ, ಸಿದ್ದೇಶ್ವರ ಗುರಿಕಾರ್, ಬಾಪುಗೌಡ ದೇವ್ರಮನಿ, ರಾಜಶೇಖರ್ ಗಡೇದ್, ಮಲ್ಲಪ್ಪ ತೆಗ್ಗಿಹಾಳ್, ಕರಿಲಿಂಗಪ್ಪ ಹಳ್ಳಿ, ಅಬಿಗೌಡ ಭೀಮದಾಸ್ ದಾಸರ್, ಶಿವಪುತ್ರಪ್ಪ ಕೆಂಗೇರಿ, ಪ್ರಕಾಶ್ ಇಳಿಗೇರ್, ಕರಿಯಪ್ಪ ಭಂಗಿ, ರಮೇಶ್ ಕರ್ಡೋಣಿ ಇತರರು ಇದ್ದರು.
ಹನ್ನೆರಡನೇ ಶತಮಾನದ ನಾಡಿನ ಬಸವಣ್ಣನವರ ಒಂದು ಇಡೀ ಎಲ್ಲ ಜಗ ಎಲ್ಲ ಜಗತ್ತಿನ ಜನತೆಯನ್ನ ಒಟ್ಟುಗೂಡಿಸಿ ಎಲ್ಲರ ಮನೋಭಾವಗಳನ್ನ ಈ ಒಂದು ಧಾರ್ಮಿಕತೆ ಕಡೆಗೆ ತೆಗೆದುಕೊಂಡಿರ್ತಕ್ಕಂಥ ಇವತ್ತು ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ನಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಮನುಷ್ಯನಿಗೆ ಇವರು ಹಾಕಿಕೊಟ್ಟಿರ್ತಕ್ಕಂಥ ನಡೆನುಡಿಗಳನ್ನ, ಧರ್ಮವನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕಾಗ್ತದೆ. ಅಂತ ಒಂದು ಮಹಾತ್ಮರ ಏನ್ ನಮ್ಗೆಲ್ಲ ಮಾನವ ಜನ್ಮಕ್ಕೆ ಕೊಟ್ಟಿರ್ತಕ್ಕಂಥ ಅವರ ಕೊಡುಗೆಗಳನ್ನ ನಾವೆಲ್ಲರೂ ಅನುಸರಿಸಿದಾಗ ಇವತ್ತು ಮನುಷ್ಯನ ಜೀವನದಲ್ಲಿ ಒಂದು ಒಳ್ಳೆ ಭಾವನೆಗಳು ಮೂಡಲಿಕ್ಕೆ ಸಾಧ್ಯ ಆಗ್ತದೆ.
ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ತನ್ನ ಬಳಿಗೆ ಸಹಾಯ ಕೇಳಿ ಬಂದ ಹಾಸನ ಜಿಲ್ಲೆಯ ನೂರಾರು ಹೆಣ್ಣು ಮಕ್ಕಳನ್ನು ಅಧಿಕಾರ ಮತ್ತು ಸಾಂದರ್ಭಿಕ ಲಾಭ ಪಡೆದು ಲೈಂಗಿಕವಾಗಿ ಶೋಷಣೆ ಮಾಡಿದ್ದು, ಇದನ್ನು ಖಂಡಿಸಿ ಮೇ ಹದಿಮೂರರಂದು ಅಬಲೆಯರನ್ನು ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿ ಮಾಡೋಣ, ಹಾಸನ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಆರ್ಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿರುಪಾದಿ ಕೆ ಗೋಮರ್ಸಿ ತಿಳಿಸಿದ್ದಾರೆ.
ಈ ಕುರಿತು ಶನಿವಾರ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಸಂಸದ ಪ್ರಜ್ವಲ್ ರೇವಣ್ಣ ಸಹಾಯ ಕೋರಿ ಬಂದ ಮಹಿಳೆಯರನ್ನು ಲೈಂಗಿಕವಾಗಿ ಶೋಷಣೆ ಮಾಡಿದ್ದು, ಶೋಷಣೆಗೆ ಒಳಗಾದ ಹೆಣ್ಣು ಮಕ್ಕಳು ಇಲ್ಲಿ ಬಲಿಪಶುಗಳಾಗಿದ್ದು ಅವರದು ಯಾವುದೇ ತಪ್ಪಿಲ್ಲ. ಇದನ್ನು ನಾಗರಿಕ ಸಮಾಜ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಸಂತ್ರಸ್ತ ಮಹಿಳೆಯರ ಕುಟುಂಬಸ್ಥರು, ಸಂಬಂಧಿಕರು ಮತ್ತು ಪರಿಚಯಸ್ಥರು ಸೇರಿದಂತೆ ಇಡೀ ಸಮಾಜ ಈ ಮಹಿಳೆಯರೊಂದಿಗೆ ನಿಂತು ಅವರಲ್ಲಿ ಧೈರ್ಯ ತುಂಬುವ ವಾತಾವರಣ ಸೃಷ್ಟಿಸಬೇಕು ಎಂದು ಕೆಆರ್ಎಸ್ ಪಕ್ಷ ಹಾಸನ ಜಿಲ್ಲೆಯ ಜನರನ್ನು ಒಳಗೊಂಡು ಇಡೀ ಕರ್ನಾಟಕ ಜನತೆಗೆ ಮನವಿ ಮಾಡಿರುವ ಅವರು, ತನ್ನ ಜವಾಬ್ದಾರಿಯುತ ಸಂಸದ ಸ್ಥಾನವನ್ನು ದುರ್ಬಳಕೆ ಮಾಡಿಕೊಂಡು ಅಸಹಾಯಕ ಹೆಣ್ಣು ಮಕ್ಕಳನ್ನು ಶೋಷಣೆಗೆ ಒಳಪಡಿಸಿದ್ದಲ್ಲದೆ ವಿಡಿಯೋ ಮಾಡಿಕೊಂಡು ವಿಕೃತಿ ಮೆರೆದು ಪರಾರಿಯಾಗಿರುವ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಪ್ರಜ್ವಲ್ ಎಸಗಿರುವಂಥ ದುಷ್ಕೃತ್ಯಗಳು ಕೇವಲ ಪ್ರಭಾವಿ ಕೌಟುಂಬಿಕ ಹಿನ್ನೆಲೆಯ ರಾಜಕೀಯವಾಗಿ ಗೊತ್ತು ಗುರಿಯಿಲ್ಲದ ವ್ಯಕ್ತಿಗಳನ್ನು ರಾಜಕೀಯ ಪಕ್ಷಗಳು ಚುನಾವಣೆಗೆ ನಿಲ್ಲಿಸಿ ವಾಮ ಮಾರ್ಗದಲ್ಲಿ ಚುನಾವಣೆ ಗೆಲ್ಲುವ ಕಾರಣಗಳಿಂದಾಗಿಯೇ ನಡೆಯುತ್ತಿರುವುದನ್ನು ನಾವು ಗಮನಿಸಬೇಕು. ಆದ್ದರಿಂದ ಪ್ರಜಾತಂತ್ರಕ್ಕೆ ಬಂದೆರಗಿರುವ ಈ ಘೋರ ಕಾಯಿಲೆಯನ್ನು ನಿರ್ಮೂಲನೆ ಮಾಡುವ ಸಂಕಲ್ಪಕ್ಕೆ ಮುಂದಾಗಬೇಕಿದೆ. ತನಿಖೆ ಮುಗಿಯುವವರೆಗೂ ಅಧಿಕಾರಿಗಳನ್ನು ಬೇರೆ ಜಿಲ್ಲೆಗೆ ವರ್ಗಾಯಿಸಬೇಕು ಹಾಗೂ ಪಾರದರ್ಶಕ ನಿಷ್ಪಕ್ಷಪಾತವಾಗಿ ನ್ಯಾಯಾಂಗ ಉಸ್ತುವಾರಿಯಲ್ಲಿ ತನಿಖೆಗೆ ಒತ್ತಾಯಿಸಿದ್ದಾರೆ.
I am the principal of I Q International School. My motto is to provide our students quality of education and enhance to their physical and mental faculties up to the mark.
I Q international ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಸಿ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ.
ಮೊನ್ನೆ ನಗರದಲ್ಲಿ ಅಲ್ಪ ಮಳೆ ಸುರಿಯಿತು. ಆ ಅಲ್ಪ ಮಳೆ ನಗರದ ಗಟಾರ ನಿರ್ವಹಣೆ ಹೇಗಿದೆ ಎಂದು ಸೂಚಿಸಿತು. ಬಂದ ಅಲ್ಪ ಮಳೆಗೆ ಚೌಡಿ ಹಾಗೂ ಹನುಮ ದೇವಸ್ಥಾನದ ಮುಂದೆ ಗಟಾರಗಳ ಮೇಲೆ ನೀರು ಹರಿಯುವುದನ್ನು ಕಂಡೆವು. ಅಲ್ಪಕ್ಕೆ ಈ ಪರಿಸ್ಥಿತಿ, ಭಾರೀ ಮಳೆ ಸುರಿದರೆ ಗಟಾರ ರಸ್ತೆಯ ಪರಿಸ್ಥಿತಿ ಹೇಗಿರಬಹುದು? ಈ ಕಡೆ ನಗರಸಭೆ ಗಮನ ಹರಿಸಬೇಕು ಎಂದು ನಾಗರಿಕರು ಒತ್ತಾಯಿಸಿದ್ದಾರೆ.
ಅಲ್ಪ ಮಳೆಗೆ ದೇವಸ್ಥಾನ ಮುಂದಿರುವ ಗಟಾರದ ಮೇಲೆ ನೀರು ಹರಿಯುತ್ತಿತ್ತು. ಓಣಿಗಳಿಂದ ನುಗ್ಗಿ ಬಂದ ನೀರು ರಸ್ತೆ ತುಂಬ ಹರಿದಾಡುತ್ತಿತ್ತು. ಬೆಳಗ್ಗೆ ನಗರಸಭೆ ಸಿಬ್ಬಂದಿ ಗಟಾರದ ಕಸವನ್ನೆಲ್ಲ ಎತ್ತಿ ಮೇಲೆ ಹಾಕಿದ್ದರು. ಬಂದ ಮಳೆ ಮೇಲೆ ಹಾಕಿದ ಕಸವನ್ನೆಲ್ಲ ಮತ್ತೆ ಗಟಾರಕ್ಕೆ ಸೇರಿಸಿ ಗಟಾರ ತುಂಬಿ ರಸ್ತೆಯಲ್ಲೆಲ್ಲ ಕಸ ಮತ್ತು ಗಟಾರದ ನೀರು ಹರಿದಾಡುತ್ತಿತ್ತು. ಇದು ಒಂದು ಕಡೆ ಕಂಡ ದೃಶ್ಯ. ಇನ್ನು ನಗರದ ಬೇರೆ ಬೇರೆ ಕಡೆ ಹೇಗಿದೆ ಎಂದು ಯೋಚಿಸುವುದು ಕಷ್ಟ. ನಗರಸಭೆ ಆಯುಕ್ತರು, ಸಿಬ್ಬಂದಿ ಈ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಇಲ್ಲದಿದ್ದಲ್ಲಿ ಮುಂದೆ ತುಂಬ ತೊಂದರೆ ಅನುಭವಿಸಬೇಕಾಗುತ್ತದೆ ಎನ್ನುತ್ತಾರೆ ಅಲ್ಲಿಯ ಜನ.
ಮಾದಿಗ ಮಹಾಸಭಾ SINDHANUR ವತಿಯಿಂದ ಮಾದಿಗ ಮಹಾಸಭಾ SINDHANUR ತಾಲೂಕು ಅಧ್ಯಕ್ಷರಾದ ಅಮರೇಶ್ ಗಿರಿಜಾಲಿ ಅವರ ನೇತೃತ್ವದಲ್ಲಿ ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ರಾಯಚೂರು ಜಿಲ್ಲಾ ಮಾದಿಗ ಮಹಾಸಭಾದ ಅಧ್ಯಕ್ಷರಾದ ಎ ಬಾಲಸ್ವಾಮಿ ಕೌಡ್ಲಿ ಅವರ ಅರವತ್ತೆರಡನೇ ಹುಟ್ಟುಹಬ್ಬ ಸಮಾರಂಭ ಕಾರ್ಯಕ್ರಮವನ್ನು ಹೆತ್ತವರೇ ದೇವರು ಎನ್ನುವ ವಿಶೇಷ ಕಾರ್ಯಕ್ರಮದಲ್ಲಿ ಆಶ್ರಮದಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸಿ ವೃದ್ಧರು ಬುದ್ಧಿಮಾಂದ್ಯರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ಆಶ್ರಮದ ವತಿಯಿಂದ ದಲಿತ ಪರ ಹೋರಾಟಗಾರರಾದ ವಸಂತ ಕೊಡಲಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ನಂತರ ಆಶ್ರಮದ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಅವರನ್ನು ಮಾದಿಗ ಮಹಾಸಭಾ SINDHANUR ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ವಸಂತ ಕೊಡ್ಲಿ ಅವರು ಮಾತನಾಡಿ, ಕಾರುಣ್ಯ ಆಶ್ರಮದ ಸೇವೆಗೆ ಸದಾ ಬಾಲಸ್ವಾಮಿ ಕೊಡ್ಲಿಯವರು ಜೊತೆಗಿರುತ್ತಾರೆ. ನಮ್ಮ ಸಹೋದರರಾದ ಬಾಲಸ್ವಾಮಿ ಕೊಡ್ಲಿ ಅವರ ಅನೇಕ ಜನಪರ ಹೋರಾಟಗಳು ಮತ್ತು ದೀನದಲಿತರ ಏಳಿಗೆಗಾಗಿ ಅವರ ಸೇವೆ ಶ್ಲಾಘನೀಯ. ಮಾನ್ವಿ ನೌಕರರ ಸಂಘದ ಅಧ್ಯಕ್ಷರಾಗಿ ನೌಕರರಿಗೆ ಮತ್ತು ಇನ್ನಿತರ ಎಲ್ಲ ಸಮಾಜದ ಪ್ರೀತಿ ವಿಶ್ವಾಸ ಗಳಿಸಿಕೊಂಡು ಸರಳ ಸಾಮಾನ್ಯ ವ್ಯಕ್ತಿಯಾಗಿ ನಮ್ಮ ಕುಟುಂಬದ ಘನತೆ ಗೌರವವನ್ನು ನಾಡಿಗೆ ತೋರಿಸಿಕೊಟ್ಟಿದ್ದಾರೆ. ಇಂದು ಅವರ ಜನ್ಮದಿನ ಸಮಾರಂಭ ಕಾರ್ಯಕ್ರಮ ಕಾರುಣ್ಯ ನೊಂದ ಜೀವಿಗಳ ಹಾಗೂ ಬುದ್ಧಿಮಾಂದ್ಯ ಜೀವಿಗಳ ಆಶೀರ್ವಾದದೊಂದಿಗೆ ಮಾಡುತ್ತಿರುವ ಆಚರಣೆ ಅವರ ಆಯಸ್ಸು ಆಯುರಾರೋಗ್ಯವನ್ನು ಹೆಚ್ಚಿಸಿದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಮಾರ್ಗದರ್ಶನದಂತೆ ಅವರ ಅನೇಕ ಹೋರಾಟಗಳು ಅದೆಷ್ಟೋ ನೊಂದ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. SINDHANUR ತಾಲೂಕಿನ ಬರೀ ದಲಿತ ಪರ ಸಂಘಟನೆಗಳಲ್ಲದೆ ವಿವಿಧ ಸಮಾಜದ ಹಿರಿಯರು ಅವರ ಹುಟ್ಟುಹಬ್ಬದಲ್ಲಿ ಉಪಸ್ಥಿತಿ ಇರುವುದು ನಮ್ಮ ಕುಟುಂಬದ ಪೂರ್ವಜನ್ಮದ ಪುಣ್ಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರುಗಳಾದ ಅಲ್ಲಮಪ್ರಭು ಪೂಜಾರಿ, ಗುರುರಾಜ ಮುಕುಂದ, ಮರಿಯಪ್ಪ ಜಾಲಿಯಾಳ್, ರಾಮಣ್ಣ ಸಾಸ್ಲಮರಿ, ಜಗದೀಶ್ ವಕೀಲರು, ಬಸವರಾಜ್ ಕರ್ನಿ ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾನೇ ನನ್ನ ಸ್ವಂತ ತಂದೆ ತಾಯಿ ನೋಡ್ಬೇಕಾದ್ರೆ ಒಂದು ತಿಂಗಳಾಗ ಎರಡು ತಿಂಗಳು ಸಾಕಾಗೈತಲ್ಲ, ಯಾವಾಗ ಸಾಯ್ತಾಳೆ ಅಂತೀವಿ ನಾವು. ಇವತ್ತು ಹದಿನೈದು ಇಪ್ಪತ್ತು ಮಂದಿನೋ ಐವತ್ತು ಮಂದಿನೋ ನೂರು ಮಂದಿ ಇಟ್ಕೊಂಡು ನಾವು ಸಾಕ್ತೀವಿ ಅನ್ನೋದು ದೊಡ್ಡ ದೊಡ್ಡ ಮಾತು. ಇಂಥ ಆಶ್ರಮದಾಗ ಇವತ್ತೇನು ನಮ್ಮ ಅಣ್ಣನ ಬಗ್ಗೆ ನಾನು ಈಗ ನಮ್ಮ ಅಣ್ಣನ ಬಗ್ಗೆ ನಾನು ಹೇಳಿದ್ರೆ ನನ್ನ ಅಹಂಕಾರ ಆಗುತ್ತೆ, ತಪ್ಪಾಗುತ್ತೆ. ಆದರೂ ನಮ್ಮ ಏನು ನಮ್ಮ ಸಹೋದರರು, ನಮ್ಮ ಬೀಗರು, ನಮ್ಮೆಲ್ಲರ ಅಣ್ಣ ತಮ್ಮರು ಇದ್ದಾರೆ, ಅವ್ರ ಅವ್ರ ಜೊತೆಗೆ ನಾನು ಹೇಳ್ತೇನೆ, ಇಂಥ ಆಶ್ರಮಗಳು ಸ್ವಲ್ಪ ಹಿಂಗೆ ಬೇರೆ ಬೇರೆ ತಾಲೂಕ್ನಾಗ ನಮ್ಮಂಥವ್ರನ್ನ ಸ್ವಲ್ಪ ಸಂಪರ್ಕ ಮಾಡ್ಬೇಕು. ಏನೋ ಹಿಂಗೆ ಆಶ್ರಮ ಮಾಡಿಸ್ತಾ ಇದ್ದೀವಿ, ಹಿಂಗೆ ಮಾಡ್ತಾ ಇದ್ದೀವಿ, ಇಂಥೆಲ್ಲ ಸಹಕಾರ ಬೇಕು, ಹಿಂಗೆ ಹಿಂಗೆ ಮಾಡ್ತಾ ಇದೀವಪ್ಪ. ಯಾಕಂದ್ರೆ ರೀ ಯಾವನ ಯಾವನಿಗೆ ಒಂದೊಂದು ಲೋಡ್ ಲೋಡ್ ಅಕ್ಕಿ ಕೊಡ್ತಾವಂತ ನಮ್ಮನ್ನ ಆಶ್ರಮಕ್ಕೆ ಇಲ್ಲಿ ಸಾಯಲು ಕೊಡೋಕ್ಕಾಗಲ್ಲ. ನಾವೇನಂತೀವಿ ಈಗ ಸಂಪರ್ಕ ಈಗ ನಾವ್ ಹೇಳ್ತೀವಲ್ಲ, ನಾನು ಒಂದು ಫಸ್ಟ್ಗೆ ಹೇಳಿದೆ, ಐದು ಮಂದಿ ಅಣ್ಣ ತಮ್ಮರು ಐದು ಮಂದಿ ಸ್ವಸ್ಥರು ಇದೀವಿ, ನಮ್ಮವು ನಾವೇ ನೋಡಕ ಪಾಳಿ ಹಂಚ್ಕೊಂತೀವಿ, ಒಂದು ಆರು ತಿಂಗಳು ನೀನು ನೋಡಿಕೆ, ಆರು ತಿಂಗಳು ನೀನು ನೋಡಿಕೆ ಅಂತ. ಅಂಥದ್ರಾಗ ಇಲ್ಲಿ ಜನನ ಏನು ನೋಡೋದೈತಲ್ಲ, ಅದು ಅವ್ರಿಗೂ ದೈವ ಶಕ್ತಿ ಇರೋರೆ ನೋಡಿ ಎಲ್ಲರೂ ನೋಡಕ್ ಆಗಲ್ಲ. ಹಂಗಾಗಿ ಇಂಥ ಒಂದು ಜಾಗದಾಗ ಇವತ್ತು ನಮ್ಮ ಅಣ್ಣ ದೊಡ್ಡಣ್ಣನ ಬರ್ತಡೇ ಏನು ಮಾಡ್ತಾ ಇದಾರೆ ಅಂದ್ರೆ ಅದು ನಮ್ಮ ಅಣ್ಣನ ಪುಣ್ಯನೋ ಅಥವಾ ನಮ್ಮ ಪುಣ್ಯನೋ, ನಮ್ಮ ಏನು ಸ್ನೇಹಿತರಲ್ಲಿ ಇವತ್ತು ಆಚರಣೆ ಮಾಡ್ತಾರ, ಅದಕ್ಕೆ ನಿಮ್ಮೆಲ್ಲರಿಗೂ ನಾವು ಚಿರಋಣಿ ಆಗಿರ್ತೀವಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೀನಾಳ ಹತ್ಯೆ ಅತ್ಯಂತ ದುರ್ಭರ ಘಟನೆ. ಇಂಥ ವಿಕೃತ ವ್ಯಕ್ತಿಗಳು ಈ ಸಮಾಜದ ಉತ್ಪನ್ನಗಳು. ಜೆಎಂಎಸ್. ತುರ್ವಿಹಾಳದಲ್ಲಿ ಬಸವಣ್ಣ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಅಬಲೆಯರನ್ನು ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿಗೆ ಒತ್ತಾಯಿಸಿ ಕೆಆರ್ಎಸ್ ಪಕ್ಷದಿಂದ ಹಾಸನ್ ಚಲೋ. ಮೊನ್ನೆಯ ಅಲ್ಪ ಮಳೆ ನಗರದ ಗಟಾರದ ಪರಿಸ್ಥಿತಿ ಸೂಚಿಸಿತು. ನಗರಸಭೆ ಎಚ್ಚರ ವಹಿಸಬೇಕು. ನಗರದ ಕಾರುಣ್ಯಾಶ್ರಮದಲ್ಲಿ ಮಾದಿಗ ಮಹಾಸಭಾ ಅಧ್ಯಕ್ಷರಾದ ಎ ಬಾಲಸ್ವಾಮಿ ಕೊಡ್ಲಿಯವರ ಹುಟ್ಟುಹಬ್ಬ ಆಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ಪಿಯುಸಿ ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಬಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಹಿಂದೆ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಹಿಂದೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur.
S news, ಇದು ನಿಮ್ಮ ಧ್ವನಿ.